Usman Pasha ಅವರೇ, ತಾವು ಇವತ್ತು ನಮ್ಮ ಆಫೀಸ್ಗೆ ಆಗಮಿಸಿದ್ದೀರಾ. ನಿಮ್ಮ ಸೇವೆ ಸದಾ ಎಲ್ಲ ಕೆಲಸಕ್ಕಿಂತ ಶ್ರೇಷ್ಠವಾದ ಕೆಲಸ ತಮ್ಮದು. ತಾವು ತಮ್ಮ ಏನೇ ಕೆಲಸ ಇದ್ದರೆ ನಮಗೆ ಯಾವಾಗಲೂ ಇರಲಿ, ನೀವು ತಾವು ನಮ್ಗೆ ಫೋನ್ ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ. ಯಾವಾಗಲೂ ನಿಮ್ಮ ಯಾವುದೇ ಕಷ್ಟ ಇದ್ರೂ ಸಹಿತ ನಮಗೆ ಫೋನ್ ಮಾಡಿ, ನಾವು ನಿಮಗೆ ಸ್ಪಂದನೆಯನ್ನು ಕೊಡ್ತೀವಿ. ನೀವು ಹೆದರಬೇಡಿ. ದೇವರು ಒಳ್ಳೆಯವರಿಗೆ ಕೆಲವೊಂದು ದಿವಸ ಕಷ್ಟ ಕೊಡ್ತಾನೆ, ಆದರೆ ಬರೋ ದಿನದಲ್ಲಿ ನಿಮ್ಮ ಮಕ್ಕಳು ಒಂದು ಉನ್ನತ ಸ್ಥಾನಕ್ಕೆ ಅವರು ಇರ್ತಾರೆ ಅಂತ ಹೇಳಿ ನಾನು ಆ ದೇವರಲ್ಲಿ ಭಾವಿಸ್ತೇನೆ. ಯಾಕಂದರೆ ನಿಮ್ಮ ಒಳ್ಳೆತನ ಈಗಿಲ್ಲ ಅಂದರೆ ನಿಮ್ಮ ಮಕ್ಕಳಿಗೆ ಸಿಗುತ್ತಂತೇಳಿ ತಾವು ಆ ದೇವ್ರ ಮ್ಯಾಗ ಭರವಸೆ ಇಟ್ಟು ಇರಿ. ತಮಗೆ ಒಳ್ಳೇದು ಮಾಡಲಿ ದೇವರು. ನಿಮಗೆ ಏನು ಅನ್ನಿಸುತ್ತೆ ನಿಮ್ಮ
ಸರ, ನಮ್ಮ ಕೆಲಸದ ಬಗ್ಗೆ ನಮಗೆ ಭಾಳ ಖುಷಿ ಆಗ್ತೈತೆ.
ಕೆಲಸ?
ಯಾವ್ದಾರು ಒಂದು ಅಂತಿಮ ಸಂಸ್ಕಾರ ಮಾಡಿದ್ರೆ ನಮಗೆ ಭಾಳ ಖುಷಿ ಆಗ್ತೈತೆ. ಯಾಕಂದರೆ ಪರಮಾತ್ಮ ಅಲ್ಲಾ ತಾಲ ಈ ಕೆಲ್ಸಕ್ಕೆ ನಮಗೆ ತಗೊಂಡಾನ ಅಂದಮೇಲೆ ನಮಗೆ ಭಾಳ ಖುಷಿ. ಇನ್ನೊಂದು ದುಃಖ ಏನಾಗ್ತೈತೆ ಅಂದರೆ, ಈಗ ಮಕ್ಕಳು ತಂದೆ ತಾಯಿಗೆ ಬಿಟ್ಬಿಡ್ತಾರಲ್ಲ, ಅದೊಂದು ದುಃಖ ನನಗೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ಯಾರೇ ಇರಲಿ, ಯಾವುದೋ ಧರ್ಮ ಇರಲಿ, ಯಾವುದೇ ಯಾವುದೇ ಜಾತಿ ಇರಲಿ, ತಂದೆ ತಾಯಿ ದೇವರು. ಆ ದೇವ್ರನ್ನ ನಾವು ರೂಢಿಗೆ ಬಿಟ್ಟು ನಾವೇನು ಸಂಪಾದನೆ ಮಾಡಿದ್ರೇನು, ನಮ್ಮ ಮನ್ಯಾಗ ಬಂಗಾರ ಇದ್ರೇನು, ನಮ್ಮ ಮನ್ಯಾಗ ಬೆಳ್ಳಿ ಇದ್ರೇನು, ಅದೇನು ನಮಗೇನು ಸುಖ ಅಂತ ಕೊಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ತಾಯಿ ತಂದೆಗೆ ನಾವು ನೋಡಿಲ್ಲ ಅಂದರೆ ನಮ್ಮದ್ರಲ್ಲಿ ಎಷ್ಟು ಕೋಟಿ ಇದ್ರೇನು ವೇಸ್ಟ್, ಒಂದು ನಯಾ ಪೈಸಾ ಇಲ್ಲ ಅಂದ್ರೂ ನಾವು ಬದುಕು ವೇಸ್ಟ್ ಆಗ್ತೈತೆ. ದಯವಿಟ್ಟು ಯಾರ್ಯಾರು ನೋಡಿರಿ, ಮೊನ್ನೆ ಸುಮಾರು ಜನ ನಾವು ಅಂತಿಮ ಸಂಸ್ಕಾರ ಮಾಡಿದ್ಮೇಲೆ ಬರ್ತಾರೆ. ಅದು ಮೊನ್ನೆ ಒಬ್ಬರು ಬಂದಿದ್ದರು, ಇಲ್ಲ ರೀ ನಮ್ಮ ಅಣ್ಣ ಆಗಬೇಕು ಅಂತ. ನಮಗೆ ಭಾಳ ದುಃಖ ಆಯ್ತು. ಆದರೆ ನಾವು ಟೇಷನ್ಗೆ ಕಳಿಸಿದ್ವಿ ಅವ್ರಿಗೆ. ಯಾಕಂದರೆ ಇನ್ನೊಂದು ಟೈಮು ಯಾರೇ ಆಗಿರ್ಬೋದು, ಯಾವುದೇ ಧರ್ಮದಿರಲಿ, ಯಾವುದೇ ವರ್ಗ ಇರಲಿ, ನಿಮ್ಮ ನಿಮ್ಮ ತಾಯಿ ತಂದೆಗೆ ರೋಡಿಗೆ ಬಿಡಬೇಡ್ರಿ. ದಯವಿಟ್ಟು ನಾನು ಮನವಿ ಮಾಡ್ತೀನಿ. ಅನಾಥಾಶ್ರಮ, ವೃದ್ಧಾಶ್ರಮ ಸಾಕಷ್ಟು ಅದಾವೆ. ಯಾಕಂದರೆ ನಾವು ನಮ್ಮ ತಾಯಿ ತಂದೆ ನಮಗೆ ಜೀವನವನ್ನು ನಾವು ಸಾಕಿ ಬೆಳೆಸಿ ದೊಡ್ಡವ್ರು ಮಾಡ್ಯಾರ. ಅವ್ರಿಗೆ ನಾವು ಕಡೆತನ ನೋಡ್ಕೊಂಡ್ರೆ ಇಲ್ಲೇನು ಪ್ರಪಂಚನೂ ನಾವು ಆರಾಮಿರ್ತೀವಿ, ಮ್ಯಾಲೇನೂ ಆರಾಮಿರ್ತೀವಿ. ಅಲ್ಲಾ ತಾಲ ನಮ್ಗೆ ಏನು ಮಾಡ್ತಾನಂದರೆ ತಾಯಿ ತಂದೆ ಜನ್ನತ್ ಅಂತ ಹೇಳ್ಯಾನ. ಆ ಜನ್ನತ್ತು ನಮ್ಗೆ ಬೇಕಂದರೆ ನಾವು ತಾಯಿ ತಂದೆ ಖಿದ್ಮತ್ ಅಂತೂ ಮಾಡಲೇಬೇಕು. ನಾವು ಉಪವಾಸ ಇದ್ರೂ ನಮ್ಮ ತಾಯಿ ತಂದೆಗೆ ಒಳ್ಳೆ ರೀತಿಲಿಂದ ನೋಡಬೇಕು, ಒಳ್ಳೆ ಭಾವನೆಯಿಂದ ನೋಡಬೇಕು. ನಾವು ಹೇಳಿ ಎರಡು ಮಾತು ಮುಗಿಸ್ತೀನಿ. ಖಾನ್ ಸಾಬ್ ಕೂಡ ನಮಗೆ ಕರೆಸಿ ಎಷ್ಟು ನಮ್ಮ ಪರವಾಗಿ ಹೇಳಲ್ಲ ಅಂದರೆ ಅವ್ರ ಮನಸ್ಸಲ್ಲಿ ನಾವು ಎಷ್ಟು ಅದೀವಿ ಅಂತ ನಮ್ಗೆ ಈಗ ಗೊತ್ತಾಗ್ತಿದೆ. ಯಾಕಂದರೆ ಖಾನ್ ಸಾಬು ಆಫೀಸ್ಗೆ ಬಂದಮೇಲೆ ನಮ್ಗೆ ಗೊತ್ತಾಗ್ತದೆ ಖಾನ್ ಸಾಬ್ ನಮ್ಮ ಬಗ್ಗೆ ಎಷ್ಟು ಪ್ರೀತಿ ಅಭಿಮಾನ ಇಟ್ಟಿದಾರೆ. ಇವ್ರ ಪ್ರೀತಿ ಅಭಿಮಾನ ನಾವು ಹಿಂಗೆ ಕಾಪಾಡ್ಕೊಂಡು ಹೋಗಿ ಜನರ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ಭರವಸೆ ಕೊಟ್ಟು, ಆ ಪರಮಾತ್ಮ ಅಲ್ಲನ ಮೇಲೆ ವಿಶ್ವಾಸ ಇಟ್ಟು ಯಾವುದೇ ಸಂದರ್ಭದಲ್ಲಿ ಯಾರೇ ಕರೀಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಿ ಖಾನ್ ಸಾಬ್ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.